ಮನರಂಜನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ರವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಜಾತ್ಯತೀತ ಜನತಾದಳದ ಮುಖಂಡರುಗಳೇ ಹಾಗೂ ಎಲ್ಲ ಹಿರಿಯರೇ, ಏನು ಇವತ್ತಿನ ಆವಣಿ ಜಾತ್ರೆಯಲ್ಲಿ ಈ ಪುಷ್ಪ ಪಲ್ಲಕ್ಕಿಯ ಪ್ರಯುಕ್ತ ಒಂದು ಅದ್ದೂರಿ ಮನರಂಜನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಜನಪ್ರಿಯ ಶಾಸಕರಾದ ಮಂಜುನಾಥ್ ಅವರಿಗೆ ಮೊದಲಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಏನು ಇವತ್ತಿನ ದಿನ ಈ ಜಾತ್ರೆ ಬಹುಶಃ ಇವತ್ತಿನ ದಿನ ಕೊನೆ ದಿನ. ಈ ಒಂದು ಜಾತ್ರೆಯಲ್ಲಿ ಬಹುಶಃ ಈ ಜಾತ್ರೆ ಇದೇ ಮೊದಲ ಬಾರಿಗೆ ಮೂರು ದಿನ ನಡೆದಂತ ಜಾತ್ರೆ. ಲಕ್ಷಾಂತರ ಜನ ಈ ಕಾರ್ಯ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ರಾಮಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಸಂತೋಷವಾಗಿ ಮನೆಗೆ ಸೇರಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ, ಮುಖ್ಯ ಕಾರಣ ನಮ್ಮ ಪೊಲೀಸ್ ಇಲಾಖೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ರೆವಿನ್ಯೂ ಅಧಿಕಾರಿಗಳು ಸಹ ಎಷ್ಟೇ ಲಕ್ಷ ಜನಗಳು ಸೇರಿದ್ರು ಸಹ ಯಾವುದೇ ರೀತಿಯ ತೊಂದರೆಗಳಿಲ್ದಿರ, ಯಾವುದೇ ರೀತಿಯ ಗಲಭೆಗಳಿಲ್ದಿರ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆ ಹಾಗೂ ರೆವಿನ್ಯೂ ಇಲಾಖೆ ಹಾಗೂ ಎಲ್ಲ ಇಲಾಖೆಗಳಿಗೂ ಸಹ ನಾವು ನಮ್ಮ ಶಾಸಕರ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ ಹಾಗೂ ನಮ್ಮ ಆವಣಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಹಾಗೂ ವಂದಿಸ್ತಾ ಇದ್ದೀನಿ. ಬಹುಶಃ ನೀವು ಕಂಡಿರ್ಬೋದು, ಏನು ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಜನ ಸೇರಿದ್ರು ಸಹ ಯಾವುದೇ ಒಂದು ಸಣ್ಣ ಗಲಭೆಗೂ ಅವಕಾಶ ಕೊಡದಂತೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಸಹ ನಾವೆಂದೂ ಕಂಡಿರಲಿಲ್ಲ, ನಮ್ಮ ಜಾತ್ರೆಗೆ ಅವರೇ ಒಂದು ಉಸ್ತುವಾರಿ ತಗೊಂಡು ಬಂದು ಇವತ್ತಿನ ಜಾತ್ರೆಯನ್ನ ಸುಸೂತ್ರವಾಗಿ ನಡೆಸಿಕೊಂಡಿದ್ದಾರೆ. ನಮ್ಮ ಒಂದು ಆವಣಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಪರವಾಗಿ ಹಾಗೂ ಎಲ್ಲ ನಮ್ಮ ಸಮೃದ್ಧಿ ಮಂಜುನಾಥ್ರವರ ಅಭಿಮಾನಿಗಳ ಪರವಾಗಿ, ಅವರು ಅನುಯಾಯಿಗಳ ಪರವಾಗಿ ನಾವು ಅವರಿಗೆ ಧನ್ಯವಾದ ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನ್ ಇವತ್ತಿನ ದಿನ ಕಾರ್ಯಕ್ರಮ ಒಂದು ಆಯೋಜಿಸಿದ್ದಾರೆ, ದಯವಿಟ್ಟು ಯಾವುದೇ ಒಂದು ಗಲಭೆಗಳಿಗೆ ಅವಕಾಶ ಕೊಡದೆ, ಗೊಂದಲಗಳಿಗೆ ಅವಕಾಶ ಕೊಡದೆ ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸಹ ಶಾಂತಿಯುತವಾಗಿ ನೋಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಳ್ಬೇಕು ನಿಮ್ಮೆಲ್ಲರಲ್ಲೂ ಸಹ ನಾವು ಮನವಿ ಮಾಡ್ತಾ ಈ ಈ ಒಂದು ವೇದಿಕೆಯಲ್ಲಿ ನಾಲ್ಕು ಮಾತ್ರ ಮಾತ್ರ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರು ವಂದಿಸ್ತಾ ಇದ್ದೀನಿ.